ಮಾತು. ಬಹುಶಃ ಅವರು ರಾಜಕೀಯ ಜೀವನದ ನಿವೃತ್ತಿ ಸಂದರ್ಭದಲ್ಲಿರುವಾಗ ರಾಷ್ಟ್ರೀಯ
ಅಭಿ, ಪಾರ್ಟ್ನರ್ಶಿಪ್ ಫರ್ಮ್ ಸ್ಟಾರ್ಟ್ ಮಾಡಬೇಕಾ ಅಥವಾ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಸ್ಟಾರ್ಟ್ ಮಾಡಬೇಕಾ?
ಕನ್ಫ್ಯೂಷನ್ ಯಾಕೆ? ಒಬ್ಬ ಎಕ್ಸ್ಪರ್ಟ್ ಜೊತೆ ಮಾತಾಡು.
ಎಕ್ಸ್ಪರ್ಟಾ? ಎಲ್ಲಿ?
Boss Wallah.
Boss Wallah. Be the boss.
ನಾಯಕರು ಈ ನಾಡಿನಲ್ಲಿ, ಕರ್ನಾಟಕದಲ್ಲಿ ವಿಶೇಷವಾಗಿ ವೀರಶೈವ ಲಿಂಗಾಯತ ಸಮುದಾಯ ಹೆಚ್ಚಿನ ಸಂಖ್ಯೆಯಲ್ಲಿ ಇರುವುದರಿಂದ ಮತ್ತು ಮುಂದಿನ ಭವಿಷ್ಯತ್ತಿನ ಚುನಾವಣೆಗಳಲ್ಲಿ ಹೆಚ್ಚಿನ ಒಂದು ಅನುಕೂಲ ಆಗಬೇಕನ್ನುವಂಥ ಉದ್ದೇಶದಿಂದ BY Vijayendra ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಆದರೆ ಕೆಲವು ಜನರು ಆಗಾಗ್ಗೆ ಅಪಸ್ವರಗಳನ್ನು ಎತ್ತುವಂಥದ್ದು, ತಮ್ಮ ಪಕ್ಷದ ನಾಯಕರ ಬಗ್ಗೆಯೇ ಅಲ್ಲ ಸಲ್ಲದ ಟೀಕೆಗಳನ್ನು ಮಾಡ್ತಾ ಇರುವಂಥದ್ದು ಬಹಿರಂಗವಾಗಿ ಎಲ್ಲ ಜನರು ಅಸಮಾಧಾನಗೊಂಡಿದ್ದಾರೆ. ಇದರಿಂದ ಯಾವ ಪ್ರಯೋಜನವೂ ಕೂಡ ಆಗೋದಿಲ್ಲ. ಅವರ ವೈಯಕ್ತಿಕವಾದಂಥ ಏನಾದರೂ ಭಾವನೆಗಳಿದ್ದರೆ ಪಕ್ಷದ ಆಂತರಿಕ ವೇದಿಕೆಯಲ್ಲಿ ಅದನ್ನು ಚರ್ಚಿಸಿ ಪರಿಹಾರ ಕಂಡುಕೊಂಡರೆ ಪಕ್ಷಕ್ಕೆ ಒಳ್ಳೆಯದು ಮತ್ತು ಮುಂದಿನ ದಿನಮಾನಗಳಲ್ಲಿ ಒಂದು ಅಧಿಕಾರವನ್ನು ಹಿಡಿಯುವಂಥ ದಿಶೆಯಲ್ಲಿ ಜನರಲ್ಲಿ ಒಂದು ಭಾವನೆ ಬರಲಿಕ್ಕೆ ಕಾರಣವಾದೀತು. ಹಾಗೆ
ಅಭಿ, ಪಾರ್ಟ್ನರ್ಶಿಪ್ ಫರ್ಮ್ ಸ್ಟಾರ್ಟ್ ಮಾಡಬೇಕಾ ಅಥವಾ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಸ್ಟಾರ್ಟ್ ಮಾಡಬೇಕಾ?
ಕನ್ಫ್ಯೂಷನ್ ಯಾಕೆ? ಒಬ್ಬ ಎಕ್ಸ್ಪರ್ಟ್ ಜೊತೆ ಮಾತಾಡು.
ಎಕ್ಸ್ಪರ್ಟಾ? ಎಲ್ಲಿ?
Boss Wallah.
Boss Wallah. Be the boss.
ಆಗದಿರಲಿ ಅನ್ನುವಂಥದ್ದೇ ನಮ್ಮ ಅಪೇಕ್ಷೆ. ಪಕ್ಷ ಮತ್ತು ಪಕ್ಷದ ಎಲ್ಲ ಸದಸ್ಯರು ಒಟ್ಟಾಗಿ ಶ್ರಮಿಸಿದರೆ ಒಳ್ಳೆಯದಾಗ್ತಾ ಇದೆ. ಇನ್ನೊಂದು ಕಡೆಗೆ ಸರ್ಕಾರಕ್ಕೆ ಸಮರ್ಥವಾದಂಥ ವಿರೋಧ ಪಕ್ಷವೂ ಕೂಡ ಅವಶ್ಯಕವಾಗಿ ಇರಬೇಕಾಗ್ತಾ ಇದೆ. ಬಹುಶಃ ವಿರೋಧ ಪಕ್ಷದಲ್ಲಿ ಒಡಕು ಇರುವಂಥ ಈ ದುರ್ಲಾಭವನ್ನು ಆಡಳಿತ ಪಕ್ಷ ಕೆಲವು ಸಂದರ್ಭದಲ್ಲಿ ಪಡೆಯುವಂಥ ಅವಕಾಶ ಹೆಚ್ಚಾಗ್ತಾ ಇದೆ. ಮಾತು. ಬಹುಶಃ ಅವರು ರಾಜಕೀಯ ಜೀವನದ ನಿವೃತ್ತಿ ಸಂದರ್ಭದಲ್ಲಿರುವಾಗ ರಾಷ್ಟ್ರೀಯ ನಾಯಕರು ಈ ನಾಡಿನಲ್ಲಿ, ಕರ್ನಾಟಕದಲ್ಲಿ ವಿಶೇಷವಾಗಿ ವೀರಶೈವ ಲಿಂಗಾಯತ ಸಮುದಾಯ ಹೆಚ್ಚಿನ ಸಂಖ್ಯೆಯಲ್ಲಿ ಇರುವುದರಿಂದ ಮತ್ತು ಮುಂದಿನ ಭವಿಷ್ಯತ್ತಿನ ಚುನಾವಣೆಗಳಲ್ಲಿ ಹೆಚ್ಚಿನ ಒಂದು ಅನುಕೂಲ ಆಗಬೇಕನ್ನುವಂಥ ಉದ್ದೇಶದಿಂದ BY Vijayendra ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಆದರೆ ಕೆಲವು ಜನರು ಆಗಾಗ್ಗೆ ಅಪಸ್ವರಗಳನ್ನು ಎತ್ತುವಂಥದ್ದು, ತಮ್ಮ ಪಕ್ಷದ ನಾಯಕರ ಬಗ್ಗೆಯೇ ಅಲ್ಲ ಸಲ್ಲದ ಟೀಕೆಗಳನ್ನು ಮಾಡ್ತಾ ಇರುವಂಥದ್ದು ಬಹಿರಂಗವಾಗಿ ಎಲ್ಲ ಜನರು ಅಸಮಾಧಾನಗೊಂಡಿದ್ದಾರೆ. ಇದರಿಂದ ಯಾವ ಪ್ರಯೋಜನವೂ ಕೂಡ ಆಗೋದಿಲ್ಲ.
ಅವರ ವೈಯಕ್ತಿಕವಾದಂಥ ಏನಾದರೂ ಭಾವನೆಗಳಿದ್ದರೆ ಪಕ್ಷದ ಆಂತರಿಕ ವೇದಿಕೆಯಲ್ಲಿ ಅದನ್ನು ಚರ್ಚಿಸಿ ಪರಿಹಾರ ಕಂಡುಕೊಂಡರೆ ಪಕ್ಷಕ್ಕೆ ಒಳ್ಳೆಯದು. ಮತ್ತು ಮುಂದಿನ ದಿನಮಾನಗಳಲ್ಲಿ ಒಂದು ಅಧಿಕಾರವನ್ನು ಹಿಡಿಯುವಂಥ ದಿಶೆಯಲ್ಲಿ ಜನರಲ್ಲಿ ಒಂದು ಭಾವನೆ ಬರಲಿಕ್ಕೆ ಕಾರಣವಾದೀತು. ಹಾಗಾಗದಿರಲಿ ಅನ್ನುವಂಥದ್ದೇ ನಮ್ಮ ಅಪೇಕ್ಷೆ. ಪಕ್ಷ ಮತ್ತು ಪಕ್ಷದ ಎಲ್ಲ ಸದಸ್ಯರು ಒಟ್ಟಾಗಿ ಶ್ರಮಿಸಿದರೆ ಒಳ್ಳೆಯದಾಗ್ತಾ ಇದೆ. ಇನ್ನೊಂದು ಕಡೆಗೆ ಸರ್ಕಾರಕ್ಕೆ ಸಮರ್ಥವಾದಂಥ ವಿರೋಧ ಪಕ್ಷವೂ ಕೂಡ ಅವಶ್ಯಕವಾಗಿ ಇರಬೇಕಾಗ್ತಾ ಇದೆ. ಬಹುಶಃ ವಿರೋಧ ಪಕ್ಷದಲ್ಲಿ ಒಡಕು ಇರುವಂಥ ಈ ದುರ್ಲಾಭವನ್ನು ಆಡಳಿತ ಪಕ್ಷ ಕೆಲವು ಸಂದರ್ಭದಲ್ಲಿ ಪಡೆಯುವಂಥ ಅವಕಾಶ ಹೆಚ್ಚಾಗ್ತಾ ಇದೆ.